Teaching and computer science education ಅಲ್ಲಿ ಇವರು ಹೆಚ್ಚಿನ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಇವರಿಗೆ ಸಿಗ್ತಾ ಇದೆ ಪ್ರಗತಿ ಮೀಡಿಯಾ ಇವೆಂಟ್ಸ್ ವತಿಯಿಂದ Karnataka Vidyaratna award twenty twenty five. Congratulations.
Umesh, Chikkaballapura, computer ಸೈನ್ಸ್ನ ಉಪನ್ಯಾಸಕ, ವೃತ್ತಿ ಜೀವನದಲ್ಲಿ ಲೆಕ್ಚರರು. ಭಾಳ ಖುಷಿ ಆಯಿತು ಇವೆಂಟು, ಭಾಳ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಎಲ್ಲ ಗಣ್ಯರಿಗೂ ಮೊದಲಿಗೆ ನನ್ನ ನಮಸ್ಕಾರಗಳು. ನಮ್ಮ ತಂದೆ ತಾಯಿ ನಮ್ಮ ಗುರುಗಳು. ನಮ್ಮ ತಂದೆ ಟೆಲಿಫೋನ್ ಗಂಗಪ್ಪ, ಸಣ್ಣ ಹಳ್ಳಿ ಕಾಮರೆಡ್ಡಹಳ್ಳಿ ಅಂತ ಹೇಳಿ, ಮಂಚನಹಳ್ಳಿಯ ಪಕ್ಕ. ಅಲ್ಲಿಂದ ಬಂದಂತಹ ನಮ್ಮ ತಂದೆ ನಮಗೆ ಒಳ್ಳೆಯ ವಿದ್ಯಾಭ್ಯಾಸನ ಕೊಟ್ಟು ಒಂದು ಒಳ್ಳೆಯ ಭವಿಷ್ಯವನ್ನು ನಿರ್ಮಿಸ್ಕೊಡ್ತಾರೆ. ನಾನು ಲೆಕ್ಚರರ್ ಆದಮೇಲೆ ನಮ್ಮ ಜೀವನ ಎಲ್ಲ ವಿದ್ಯಾರ್ಥಿಗಳ ಜೊತೆನೇ ಇರುತ್ತೆ ಸರ್. ಸೊ ವಿಚಿತ್ರವಾಗಿರುವಂತಹ ರಿಸಲ್ಟ್ಸ್ ಕೂಡ ನಾವು ಯಾವಾಗಲೂ ನೋಡ್ತಾ ಇರ್ತೀವಿ. ನನ್ನ ಜೀವನದಲ್ಲಿ ನನ್ನ ಸಬ್ಜೆಕ್ಟಲ್ಲಿ ಆರು ಸಬ್ಜೆಕ್ಟ್ಸ್ ಇರುತ್ತೆ ಪಿ ಯು ಸಿ ಅವ್ರಿಗೆ. ಐದು ಸಬ್ಜೆಕ್ಟ್ಸ್ ಫೇಲ್ ಆಗಿ ನನ್ನ ಸಬ್ಜೆಕ್ಟ್ ಪಾಸ್ ಆಗಿರೋ ನಿದರ್ಶನನೂ ಇದೆ. ಹಾಗೆ ಭಾಳಷ್ಟು ಸರಿ ನೂರಕ್ಕೆ ನೂರರಷ್ಟು ನೂರರಷ್ಟು ಫಲಿತಾಂಶನೂ ಕೂಡ ಕೊಡ್ತಾ ಇರ್ತೀವಿ. ನಮ್ಮ ಎಫರ್ಟ್ ಎಷ್ಟಿರುತ್ತೋ ಸ್ಟೂಡೆಂಟ್ಸ್ ಎಫರ್ಟ್ ಅಷ್ಟೇ ಇಂಪಾರ್ಟೆಂಟ್. ಸೊ ಎರಡು ಕೈ ಸೇರಿದ್ರೇನೆ ಚಪ್ಪಾಳೆ. ನಾನು ಕೆಲಸ ಮಾಡಿದಂತಹ ಎಲ್ಲ ಕಾಲೇಜುಗಳಿಗೆ ನನ್ನ ಧನ್ಯವಾದಗಳು. ಎಲ್ಲ ಮ್ಯಾನೇಜ್ಮೆಂಟ್ ಅವರು ನಮಗೊಂದು ಅವಕಾಶನ ಕೊಟ್ಟು ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಕೊಡ್ತಾರೆ. ಹಾಗೆ ಪ್ರೀತಿಯ ವಿದ್ಯಾರ್ಥಿಗಳು, ಅವ್ರನ್ನ ನಾವು ಎಂದೂ ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಈ award, ಈ ಪ್ರೆಸೆಂಟೇಷನು ಇವೆಲ್ಲನೂ ಪ್ರೀತಿಯ ವಿದ್ಯಾರ್ಥಿಗಳಾಗಿರೋ ನಿಮ್ಮಿಂದ ಸಿಕ್ಕಿರುತ್ತೆ. ಎಲ್ಲೋ ಇರುವಂತಹ Devanahalli Budigere green apple academy ಸ್ಕೂಲ್ನ ಐಡೆಂಟಿಫೈ ಮಾಡಿ ನಮ್ಮಂಥವ್ರನ್ನ ಐಡೆಂಟಿಫೈ ಮಾಡಿರುವಂತಹ ಪ್ರಗತಿ ಮೀಡಿಯಾ ಇವೆಂಟ್ಸ್ ಇವರಿಗೆ ತುಂಬ ಹೃದಯದ ಧನ್ಯವಾದಗಳು. ಯಾವತ್ತೂ ನಿಮಗೆ ಆಭಾರಿಯಾಗಿರ್ತೀವಿ. ಗ್ರೀನ್ ಆಪಲ್ ಅಕಾಡೆಮಿಯ ಶ್ರೀ ಮಂಜುನಾಥ್ ಸರ್ ಅವರಿಗೆ, ಗೌಡ ಸರ್ ಅವರಿಗೆ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ನನ್ನ ಅನಂತ ಧನ್ಯವಾದಗಳು. ಹಾಗೆ ಇದಕ್ಕೆ ಕಾರಣರಾದಂತಹ ನನ್ನ ಗುರುಗಳು ಎಲ್ಲರಿಗೂ, ನನ್ನ ಆತ್ಮೀಯ ಸ್ನೇಹಿತರು, ನನ್ನ ಕುಟುಂಬದವರು ಎಲ್ಲರಿಗೂ ಧನ್ಯವಾದಗಳು. ನನ್ನ ಕೈಲಾದಷ್ಟು ಮಟ್ಟಿಗೆ ವಿದ್ಯಾರ್ಥಿಗಳೊಂದಿಗೆ ಮುಂದಿನ ಜೀವನ ಕೂಡ ಹೀಗೆ ಇರುತ್ತೆ. ಇದಕ್ಕೆಲ್ಲ ಓವರಾಲ್ ಆಗಿ ಮತ್ತೊಬ್ಬ ಇನ್ಸ್ಪಿರೇಷನ್ ಬರ್ತಾರೆ, chickballapura ದ ಜನಪ್ರಿಯ ಶಾಸಕರಾದಂತಹ ಶ್ರೀ ಪ್ರದೀಪ್ ಈಶ್ವರ್ ಅವರು. ವಿದ್ಯಾಕ್ಷೇತ್ರದಲ್ಲಿ ತನ್ನದೇ ಆದಂತಹ ಸ್ಥಾನವನ್ನ ಒಂದು ಹೆಮ್ಮೆಯಾಗಿ ವಿದ್ಯಾರ್ಥಿಗಳಿಗೋಸ್ಕರ ಅವರದೇ ಆದಂತಹ ಸಾಧನೆ ಮಾಡಿದ್ದಾರೆ. ಅವರಂತ ಅವರ ಇನ್ಸ್ಪಿರೇಷನ್ ಜೊತೆಗೆ ನನ್ನ ಜೀವನ ಮುಂದಕ್ಕೂ ಸಾಗುತ್ತೆ. ಈ ಕಾರ್ಯಕ್ರಮವನ್ನು ಇಷ್ಟು ಯಶಸ್ವಿಯಾಗಿ ನಿರ್ವಹಿಸಿದಂತಹ ಎಲ್ಲರಿಗೂ ಮತ್ತೊಮ್ಮೆ ಮನಸಾರೆ ನನ್ನ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. Thank you very much.